ನಾವು ಇವನಿಗೆ ಹೊಡೆದಿದ್ದೇವೆ, ಅವನಿಗೆ ಬುದ್ಧಿ ಕಲಿಸಲಿಕ್ಕೆ ಬೇಕಾಗಿ ನಾವು ಹೊಡೆದಿದ್ದೇವೆ ಅಂತ ಹೇಳುವಂಥ ವಿಡಿಯೋವನ್ನು ಕೂಡ ಇವರಿಗೆ ತೋರಿಸಿದ್ದಾರೆ. ಇಲ್ಲಿ ವಿಚಾರ ಏನು ಅಂತ ಹೇಳಿದರೆ, ಈ ಘಟನೆ ಇಷ್ಟೆಲ್ಲ ಆಗಿಯೂ ಕೂಡ ಇದು ಗಂಭೀರವಾಗಿ ಯಾರೂ ತೆಗೆದುಕೊಳ್ತಾ ಇಲ್ಲ. ಅಲ್ಲಿ ಒಬ್ಬ ಅಮಾಯಕ, ಯಾರೂ ಇಲ್ಲದಂಥ ಒಬ್ಬ ನಿರ್ಗತಿಕ, ಒಂದು ಆಟೋ ಚಾಲಕನಾಗಿ ದುಡಿದುಕೊಂಡು ಪುಟ್ಟ ಪುಟ್ಟ 3 ಮಕ್ಕಳು, ಹೆಂಡತಿ ಮತ್ತು ವೃದ್ಧ ತಾಯಿ ಇರುವಂತಹ ಒಂದು ಪುಟ್ಟ ಕುಟುಂಬ, ಈ ಕುಟುಂಬದ ಆಧಾರ ಸ್ತಂಭವಾಗಿದ್ದಂತಹ ವ್ಯಕ್ತಿ ಈತ. ಆದರೆ ಆ ಘಟನೆ ನಡೆದ ಬಳಿಕ ಅಲ್ಲಿ ದೂರು ದಾಖಲಾಗ್ತದೆ. ಈ ಜಬ್ಬಾರ್ನ ಹೆಂಡತಿ ಸುಳ್ಯ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಾರೆ. ಆ ದೂರು ಕೊಟ್ಟಾಗ ಒಬ್ಬರನ್ನು ವಶಕ್ಕೆ ಪಡೀತಾರೆ. ರಫೀಕ್ ಅಂತ ಹೇಳುವಂಥ, ಪಡು ರಫೀಕ್ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿಯನ್ನು ವಶಕ್ಕೆ ಪಡೆದು ಪೊಲೀಸರು ಅವತ್ತೇ ರಾತ್ರಿ ವಿಚಾರಣೆ ಮಾಡಿ ಬಿಟ್ಟು ಕಳಿಸ್ತಾರೆ. ಈ ದಫನ ಕ್ರಿಯೆ ಆದ ನಂತರ ಅವರನ್ನು ಬಿಟ್ಟು ಕಳಿಸ್ತಾರೆ. ಆದರೆ ನಂತರ ಯಾವುದೇ ಬೆಳವಣಿಗೆಗಳು ಕಾಣ್ತಾ ಇಲ್ಲ. ಈಗಾಗಲೇ ಅಲ್ಲಿ FIR ದಾಖಲಾಗಿದೆ. ಈ ವಿಚಾರವನ್ನು ಪೊಲೀಸ್ ಇಲಾಖೆಯು ಕೂಡ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಬೇಕು. ಇವತ್ತು ಅವರ ಕುಟುಂಬ, ಆ ಕುಟುಂಬ ಯಾರೂ ಇಲ್ಲ, ಅವರನ್ನು ಕೇಳಲಿಕ್ಕೆ ಯಾವುದೇ ರಾಜಕಾರಣಿಗಳಿಲ್ಲ, ರಾಜಕೀಯ ಪಕ್ಷ ಇಲ್ಲ, ಅಥವಾ ಸಮಾಜದ ಮುಖ್ಯ ವ್ಯಕ್ತಿಗಳು ಯಾರೂ ಇಲ್ಲ, ಅವರ ಮನೆಗೆ ಭೇಟಿ ನೀಡಲಿಕ್ಕೆ ಯಾರೂ ಇಲ್ಲ, ಯಾರೂ ಕೇಳಲಿಕ್ಕಿಲ್ಲದಂಥ ಒಂದು ನಿರ್ಗತಿಕ ಕುಟುಂಬವಾಗಿದೆ. ಇವತ್ತು ಅವರು SP ಕಚೇರಿಗೆ ಬಂದು ಮಾನ್ಯ SP ಸಾಹೇಬರನ್ನು ಭೇಟಿಯಾಗಿ ಈ ಬಗ್ಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಪೊಲೀಸ್ ಇಲಾಖೆಯ ಮೇಲೆ, ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳ ಮೇಲೆ ನಮಗೆ ವಿಶ್ವಾಸ ಇದೆ. ಇದು ನಿಷ್ಪಕ್ಷಪಾತವಾದಂತಹ ಒಂದು ತನಿಖೆ ನಡೆಸಬೇಕು. ಆ ತನಿಖೆ ನಡೆಸಿ ಆ ಆರೋಪಿಗಳು, ಕ್ರಿಮಿನಲ್ ಹಿನ್ನೆಲೆ ಇರುವಂತಹ ಆರೋಪಿಗಳು, ಅವರು ಎಷ್ಟೇ ಪ್ರಭಾವಿಗಳಾದರೂ ಕೂಡ ಅವರನ್ನು ಕಾನೂನಿನ ಮುಂದೆ ತಂದು ನಿಲ್ಲಿಸಬೇಕು. ಅದೇ ರೀತಿ ಈ ಬಡ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿ ಇವತ್ತು ಆ ಕುಟುಂಬದೊಂದಿಗೆ Social Democratic Party of India ಕೂಡ ಬಹಳ ಗಟ್ಟಿಯಾಗಿ ನಿಂತುಕೊಂಡಿದೆ. ಆ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಡ್ತೇವೆ. ಪಡು ರಫೀಕ್ ಅಂತ ಹೇಳುವಂಥವರು ಈ ಜಬ್ಬಾರ್ನಿಗೆ ಹೊಡೆದಿದ್ದಾರೆ ಅಂತ ಹೇಳುವಂಥ ವಿಡಿಯೋವನ್ನು ಅವರ ಸಹೋದರಿಯ ಮನೆಗೆ ಬಂದು ಅವರಿಗೆ ತೋರಿಸಿದ್ದಾರೆ. ನಾವು ಇವನಿಗೆ ಹೊಡೆದಿದ್ದೇವೆ, ಅವನಿಗೆ ಬುದ್ಧಿ ಕಲಿಸಲಿಕ್ಕೆ ಬೇಕಾಗಿ ನಾವು ಹೊಡೆದಿದ್ದೇವೆ ಅಂತ ಹೇಳುವಂಥ ವಿಡಿಯೋವನ್ನು ಕೂಡ ಇವರಿಗೆ ತೋರಿಸಿದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಒಂದು ಸಹಜವಾದ ಸಾವು ಅಂತ ಹೇಳಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇದೊಂದು ಅಸಹಜ ಸಾವು, ಅದರಲ್ಲಿ ಕೊಲೆ ನಡೆದಿದೆ ಅಂತ ಹೇಳುವಂಥದ್ದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇನ್ನೇನಿದ್ರೂ ಕೂಡ ಪೊಲೀಸರು ತನಿಖೆಯಲ್ಲಿ ಅದನ್ನು ಕಂಡುಹಿಡಿಯಬೇಕು.